ಹಲೋ ಫ್ರೆಂಡ್, ನಾನು Nimma Mane Magalu Pushpa. ನನ್ನ ಮಗಳ ಎಂಗೇಜ್ಮೆಂಟಲ್ಲೇ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು. 29 ವರ್ಷ ತುಂಬಿ 30ನೇ ವರ್ಷಕ್ಕೆ ಕಾಲಿಟ್ಟಿತ್ತು. ಸೊ ನಮ್ಮ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿನ ನನ್ನ ಮಗಳು ಮತ್ತು ಅಳಿಯ ಇಬ್ಬರು ಸರ್ಪ್ರೈಸಾಗಿ ಪ್ಲ್ಯಾನಿಂಗ್ ಮಾಡಿದರು. ಸೊ ನನಗೆ ಗೊತ್ತೇ ಇರಲಿಲ್ಲ. ಸೊ ನೋಡಿ, ಈ ಥರ ಒಂದು ಡಾಲ್ ತರಿಸಿ, ಆ ಡಾಲ್ ಕೈಲಿ ಒಂದು ಬಲೂನು, ಒಂದು ಬೊಕ್ಕೆ ಮತ್ತು ಕೇಕ್ ಎಲ್ಲ ತರಿಸಿ ನನ್ನ ಮಗಳು ನನಗಂತೂ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಕೊಟ್ಟಳು. ಮೊದಲೇ ಸರ್ಪ್ರೈಸ್ ಸೌಮ್ಯ ನನ್ನ ಮಗಳು ತುಂಬಾ ಒಂದು ನನಗೆ ಈ ಥರ ಎಲ್ಲ ವಿಭಿನ್ನವಾಗಿ ಸರ್ಪ್ರೈಸ್ ಕೊಡ್ತಾ ಇರ್ತಾಳೆ, ಖುಷಿ ಪಡಿಸ್ತಾ ಇರ್ತಾಳೆ, ತುಂಬಾ ಖುಷಿಯಾಗುತ್ತೆ. ಸೊ ಅಲ್ಲಿ ಬಂದು ನನಗೆ ಸೊ ಸ್ಮೋಕ್ ಎಲ್ಲ ಹಾಕಿ, ಸೊ ಅಲ್ಲೆಲ್ಲ ತುಂಬ ಒಂದೊಳ್ಳೆ ಸಾಂಗ್ ಹಾಕಿ ವೆಡ್ಡಿಂಗ್ ಆ್ಯನಿವರ್ಸರಿದು ಎಲ್ಲರೂ ವಿಶಸ್ ಮಾಡಿದ್ರು, ತುಂಬ ಖುಷಿ ಆಯಿತು. ಹಾಗೆ ಆ ಗೊಂಬೆ ಕೈಲಿ ತರಿಸಿದ್ದ ಒಂದು ಕೇಕ್ ಕೂಡ ಕಟ್ಟಿಂಗ್ ಮಾಡಿಸಿದ್ದು ತುಂಬಾ ಚೆನ್ನಾಗಿತ್ತು. ಆ ಕೇಕ್ ಒಳ್ಳೆ ಕಪ್ಪೆ ಚಿಪ್ಪಿನ ಥರ ಇತ್ತು, ಅದರೊಳಗಡೆ ಓಪನ್ ಮಾಡಿದ್ರೆ ಕೇಕ್ ಥರ ಇತ್ತು. ತುಂಬಾ ಖುಷಿ ಆಯಿತು ಅದನ್ನು ನೋಡಿ. ಸೊ ಅಲ್ಲಿ ಕೇಕ್ ಕಟ್ ಮಾಡಿ ನಾವು ಒಂದು ಏನೊಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಅದನ್ನು ಸಂಭ್ರಮಣೆ ಪಟ್ವು. ತುಂಬಾ ಒಂದು ಸಂತೋಷವಾಗಿರೋ ದಿನದಲ್ಲೇ ಈ ಒಂದು ಸಂತೋಷವಾದ ಮೂಮೆಂಟ್ನ ಮರೆಯೋದಕ್ಕೆ ಆಗಿಲ್ಲ. ಯಾಕೆಂದರೆ ತುಂಬ ಹತ್ತು ಹಲವಾರು ಬಳಗಗಳು ಬಂದಿತ್ತು, ಸಂಬಂಧಿಕರಿದ್ದರು. ಸಂಬಂಧಿಕರ ಮಧ್ಯೆ ಎಷ್ಟು ಖುಷಿ ಆಯಿತು. ಅದರೊಳಗೆ ನಮ್ಮ ಅಳಿಯಂದೊಂದು ಸರ್ಪ್ರೈಸ್ ಗಿಫ್ಟ್ ಇತ್ತು ರೀ. ಏನು ಗಿಫ್ಟು ಅಂತ ಕಾಯ್ತಾ ಇದ್ದೀರಾ ನೋಡಿರಂತೆ ನೋಡಿ. ಸೊ ನಾವೊಂದು ಕೇಕ್ ಕಟ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಸ್ಪಾರ್ಕ್ ಎಲ್ಲ ಹಾಕ್ಸಿ, ಸೊ ಸ್ಮೋಕ್ಸ್ ಎಲ್ಲ ಹಾಕ್ಸಿ ತುಂಬಾ ಸೆಲೆಬ್ರೇಷನ್ ಮಾಡಿದ್ಲು ನಮ್ಮ ಸೌಮ್ಯ. ಸೊ ನನ್ನ ಮಗಳಂದ್ರೆ ಪ್ರಾಣ ನಿಮಗೆ ಗೊತ್ತು. ಸೊ ಎಷ್ಟು ಖುಷಿ ಪಡಿಸ್ತಾ ಇರ್ತಾಳೆ ಯಾವಾಗಲೂ ಅಂತಂದರೆ ತುಂಬಾ ಖುಷಿ ಪಡಿಸ್ತಾ ಇರ್ತಾಳೆ. ಅದ್ರಲ್ಲಿ ನೋಡಿ ನಮ್ಮ ಅಳಿಯನ ಗಿಫ್ಟ್ ಬಂತು. ಏನು ಗಿಫ್ಟ್ ಇರ್ಬೋದು? ಸೊ ನೋಡಿ, ನೀವೇ ಓಪನ್ ಮಾಡ್ತಾ ಇದ್ದೀವಿ. ಸೊ ನನಗೆ ಕೈ ಕೊಟ್ಟಿದ ತಕ್ಷಣ ತುಂಬಾ ಆಶ್ಚರ್ಯ ಆಗುತ್ತೆ, ಇದೇನಿದು, ಏನೋ ಗಿಫ್ಟ್ ತೊಗೊಂಬಂದಿದ್ದಾರೆ ಹೇಮಂತ್ ಏನು ಅಂತ. ಸೊ ನಾನು ತುಂಬಾ ಖುಷಿಯಿಂದ ಬಿಚ್ಚಿ ನೋಡಿದ್ರೆ ನನ್ನ ನಮ್ಮ ಯಜಮಾನರದ್ದು ಇಬ್ಬರದ್ದು ಜೋಡಿ ಫೋಟೋ. ಸೊ ಆ ಫೋಟೋ ನೋಡಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇದು ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಅಳಿಯನ ಫ್ಯಾಮಿಲಿ, ಎರಡೂ ಫ್ಯಾಮಿಲಿ ಸೇರಿ ಒಟ್ಟಿಗೆ ಫೋಟೋ ಇಡಿಸ್ಕೊಂಡ್ವು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಫೋಟೋ ಜೊತೆ. ಸೊ ಅಲ್ಲಿಂದ ಮುಂದೆ ಬರ್ತಾಯಿದ್ರೆ ಆ ಒಂದು ಫೋಟೋ ನೋಡಾದ್ಮೇಲೆ ಅಲ್ಲಿರೋರೆಲ್ಲ ಜೋರಾಗಿ ಕೂಗಿ, ಸೊ ನೀವೊಂದು ಡ್ಯಾನ್ಸ್ ಆಡಿ, ನೀವೊಂದು ಸಾಂಗ್ ಆಡಿ ಅಂತ ಎಲ್ಲ ತುಂಬ ಜನ ಹೇಳ್ತಾಯಿದ್ರು. ಆದರೆ ನಾವು ಮಗಳದ್ದು ಎಂಗೇಜ್ಮೆಂಟಲ್ಲೇ ನಾನು ನಮ್ಮ ಯಜಮಾನ್ರು ಬೇಡ ಅಂದ್ಕೊಂಡು ಸೊ ಕೆಳಗಡೆ ಇಳಿದ್ವು. ಆದರೆ ಆ ಫೋಟೋ ಅಂತೂ ನೋಡಿ ನಾನು ಫುಲ್ಲು ಕಳೆದೋದೆ. ಯಾಕಂದರೆ ಅಷ್ಟು ದೊಡ್ಡ ಫೋಟೋ ನನಗೆ ಗೊತ್ತಿಲ್ಲ ಇಷ್ಟು ದೊಡ್ಡ ಫೋಟೋ ತೊಗೊಂಡು ಕೊಡ್ತಾರೆ, ಈ ಥರ ಒಂದು ಸರ್ಪ್ರೈಸ್ ಇರುತ್ತೆ ಅಂತ. ಸೊ ಏನೇ ಆಗಲಿ, ಒಂದು ಮಗಳು ಎಂಗೇಜ್ಮೆಂಟಲ್ಲಿ ಈ ಥರ ಎಲ್ಲ ಒಂದು ಖುಷಿ ಪಡೋದು, ಸಂಭ್ರಮ ಪಡೋದು ಎಷ್ಟು ಖುಷಿ ಅಲ್ಲ. ಇದೊಂಥರ ಮೆಮೊರಿಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಇದನ್ನು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲಿಲ್ಲ. ಯಾಕೆಂದರೆ ಮಗಳು ಯಾವಾಗಲೂ ಒಂದೊಂದು ಸರ್ಪ್ರೈಸ್ ಕೊಡ್ತಾನೇ ಇದ್ಲು. ಆದರೆ ಅವಳ ಎಂಗೇಜ್ಮೆಂಟ್ ದಿನ ಅವಳು ರೆಡಿ ಆಗೋದು, ಅವಳ ಒಂದು ಡ್ರೆಸ್ ಆಗೋದಿದೆ ತುಂಬ ಕಷ್ಟ ಅಂದ್ಕೊಂಡು ಅದರೊಳಗೆ ಈ ಸರ್ಪ್ರೈಸ್ ಕೊಟ್ಟಳು. ಕೊನೆಗೂ ನನ್ನ ನಮ್ಮ ಯಜಮಾನರನ್ನು ಊಟಕ್ಕೂ ಕರ್ಕೊಂಬಂದು ಊಟಕ್ಕೂ ಕೂರಿಸಿ ನಾನು ಅವರಿಗೆ ಸ್ವೀಟ್ ತಿನ್ನಿಸ್ದೆ, ಅವ್ರು ನನಗೆ ಸ್ವೀಟ್ ತಿನ್ನಿಸಿದ್ರು. ಸೊ ಹೀಗೆ ಜೊತೆ ಜೊತೆಯಲ್ಲಿ ನಾವು 29 ವರ್ಷ ಕಳೆದು 30ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಸೊ ನಿಮ್ಮ ಒಂದು ಪ್ರೀತಿ ಬ್ಲೆಸ್ಸಿಂಗ್ ನಮ್ಮ ಮೇಲಿರಲಿ, ಪ್ರೀತಿ ಅಭಿಮಾನ ಕೂಡ ಇರಲಿ. ಸೊ ಯಾವತ್ತೂ ಕೂಡ ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. Thank you so much.